ಯಾವಣ್ಣ?
ಇವ
ಆರೂವರೆ ಆರೂವರೆ ಹಾಂ, ಹದಿಮೂರು ಸಾವಿರ.
ಆರೂವರೆ ಕೊಡೋದು ಕೈಗೆ ಬಿಡೋದು ರೇಟು
ಒಂದು ಇನ್ನೂರು ಹಿಡ್ಕೊಂಡ್ ಅಣ್ಣ, ಇನ್ನೂರು ಹಿಡ್ಕೊಂಡ್ ಅಣ್ಣ.
ಒಂದು ಇನ್ನೂರು ಹಿಡ್ಕೊಂಡ್ ಕೊಡಿ, ಆರು ಮುನ್ನೂರಂಗೆ.
ಆರು ಮುನ್ನೂರು ಅಂತ ಹೇಳಬೇಕಂತೆ. ಮರಿಗಳೆಲ್ಲ ಚೆನ್ನಾಗವೆ.
ಹಂಗೆ ಬಾ. ಖುಷಿಯಿಂದ ಮರಿ ಕೊಡು, ಆಟ ಸಾಧನೆ ಮಾಡ್ಬೇಡ.
ಏನು ರೇಟ್ ಕೇಳಿದ್ರ ಸಮಯ
ಹನ್ನೆರಡು ಸಾವಿರ ಕೇಳ್ದಣ್ಣ,
ಜೊತೆ?
ಅವರು ಹದ್ನಾಲ್ಕು ಸಾವಿರ.
ಹದಿನಾಲ್ಕೂವರೆ ಅಂತೆ. ಯಜಮಾನ ಏನು ರೇಟು
ಅಣ್ಣ ಯಾವ ಬೇಕಣ್ಣ?
ಹೇಳೋಣ? ರೇಟ್ ಏನು
ರೇಟಾ ಅಣ್ಣ?
ಕೊಡೋ ರೇಟ್ ಹೇಳಬೇಕು.
ಕೊಡೋ ರೇಟು ಇವು ಒಂಬತ್ತರಂಗೆ, ಅದು ಹನ್ನೆರಡು ಅಣ್ಣ.
ಇದು ಹನ್ನೆರಡರಂಗೆ, ಅದು ಒಂಬತ್ತರಂಗೆ.
ಹಾಂ.
ಹ್ಞೂ, ಇದು ಒಳ್ಳೆ ಸಖತ್ತಾಗಿದೆ, ಒಳ್ಳೆ ಜಾತಿ ಇದು. ಹಂಗೆ ಸಾಕಿದ್ದಾರೆ. ಒಳ್ಳೆ ಹೆಂಗಿದೆ, ತೋಳ ಇದ್ದಂಗೆ ಐತಲ್ರಿ. ಏನು ರೇಟ್ ಹೇಳ್ತಿದ್ದೀರ ಇವರು?
ಅಣ್ಣ ಇದೊಂದು ಅರವತ್ತೈದು ಸಾವಿರ ಹೇಳ್ತಿದ್ದೀನಿ, ಅದು ನಲ್ವತ್ತು ಸಾವಿರ ಹೇಳ್ತಿದ್ದೀನಿ ಅಣ್ಣ.
ಅರವತ್ತೈದು. ಇದು ನಲವತ್ತು.
ಒಂದು ಹಾಂ ಡಿಫ್ರೆಂಟ್, ಇದು ನಾಟಿ, ಅದು ಕ್ರಾಸ್ ಅಷ್ಟೇ.
ಅದೇನು ಡಿಫ್ರೆಂಟು? ಕ್ರಾಸು. ಅದು
ಅದು ಕ್ರಾಸೆ.
ಬೇ ನೆಲಮಂಗಲ ನೀವು?
ಹ್ಞೂ, ನೆಲಮಂಗಲನೇ, ಇಲ್ಲೇ Rayanagara,
ಎಲ್ಲಿ ನೆಲಮಂಗಲದಲ್ಲಿ?
Rayanagara.
Rayan Nagara, K S R C layout, Rayanagara, Rayanagara K S R C layout.
Rayan Nagara. ಚೆನ್ನಾಗಿ ಸಾಕಿದ್ದಾರೆ. ಎಷ್ಟು ವಯಸ್ಸು ಇದಕ್ಕೆ?
ವಯಸ್ಸು ಗೊತ್ತಿಲ್ಲ ಅಣ್ಣ, ಆರಲ್ಲು.
ಹಾಂ, ಆರಲ್ಲ.
ನಾನು ಬೇರೆ ತಾವ ಹಿಡ್ಕೊಂಬಂದಿದ್ದು.
ಹೌದಾ? ನೋಡೋಣ, ಮಕ್ಕ ತೋರ್ಸಪ್ಪ. ನಿನಗೆ ಮೇನಾಗಿ ಹಾಕ್ಕೊಡ್ತೀನಿ. ನಿನ್ನವೇನಪ್ಪ? ಹಾಂ, ಹೀರೋ ಹೀರೋ ಇದ್ದಂಗೆ ಇದೆಯಾ? ಏನು ರೇಟ್ ಹೇಳ್ತಿದ್ಯಾ?
ಇಪ್ಪತ್ತು ಇಪ್ಪತ್ತು ಸಾವಿರ ಹೇಳ್ತೀನಿ.
ಏಯ್, ಸರಿಯಾಗಿ ಹೇಳ, ವ್ಯಾಪಾರ ಆಗದ್ದು ಅಲ್ಲಪ್ಪ. ಜನ ಬರ್ತಾರೆ, ಕರೆಕ್ಟಾಗಿರೋ ರೇಟ್ ಹೇಳಿದ್ರೆ ಒಂದು ಇಟ್ಕೊಂಡು ಕೂತ್ಕೋಬೇಕು.
ತಲೆಗೆ ಇಪ್ಪತ್ತು ಸಾವಿರ ಹೇಳ್ತೀನಿ. ತಲೆಗೆ ಇಪ್ಪತ್ತು ಸಾವಿರ.
ತಲೆಗೆ ಇಪ್ಪತ್ತು ಸಾವಿರ. ಏನು ತೂಕ ಬರುತ್ತೆ?
ತೂಕ ಬರ್ತವೆ ಮೂವತ್ತೈದು.
ಹಾಂ, ಅಲ್ಲ ತೂಕ ಕೇಳೋಣ ಸ್ವಾಮಿ. ಈಗಿನ ಕಾಲದ ಮಕ್ಕಳು ನಮ್ಗಿಂತ ಹುಷಾರವು. ನೀವು ತೊಗೊಂಡ್ರಾ? ಏನು ರೇಟ
ಇಪ್ಪತ್ತೆರಡುವರೆ.
ಅಣ್ಣ ಇಪ್ಪತ್ತೆರಡು ಸಾವಿರ ಇದು, ಇಪ್ಪತ್ತೆರಡುವರೆ.
ಜೊತೆ? ಸಾಕಕ್ಕ ಇಲ್ಲ ಕಟಾವು?
ಏನು ಮಾತಾಡ್ಬೇಕಾ?
ಏನೇ ಬೇಡ.
ನೋಡಿ, ಹಾಲು ಕರ್ಕೊತವ್ರೆ ಯಜಮಾನ್ರು. ಮೇಕೆ ಹಾಲು ತುಂಬ ಒಳ್ಳೆಯದು.
ಮೇಕೆ ಹಾಲು ಶುಗರು, ಬಿ ಪಿ.
ಹಾಂ, ಹಾಲು ಕರೀತಾವ್ರೆ. ಆಗಲೇ ಒಂದು ಲೀಟ್ರ್ ಕರ್ಕೊಂಬಿಟ್ಟವ್ರೆ. ಹಂಗೆ ವ್ಯಾಪಾರ ಮಾಡ್ತಾವ್ರೆ.
ಬೇರೆಯವ್ರಿಗಾದ್ರೆ ವಾತನ ಕೊಡ್ತಾ ಇರಲ್ಲ ಬೆಲೆಗೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಾತ.
ಯಾರು ಸ್ವಾಮಿ ಇವು? ನಿಮ್ಮವ? ಏನು ರೇಟು? ಹಾಂ, ತಲೆಗೆ ಒಂದ್ರೆ ಏಳು ರೇಟು.
ಜಾಸ್ತಿ ಐತೆ.
ಅಣ್ಣ, ನಾ ಕೊಟ್ಟಿಲ್ಲ ಅಣ್ಣ, ಏಳು ಸಾವಿರ ಒಳಗಡೆ. ನೀನ್ ಹಂಗೆ ಏಳು ಸಾವಿರ ಒಳಗಡೆ ಕೊಟ್ಟಿಲ್ಲ ಅದನ್ನ.
ಏನು ರೇಟಾ?
ಆರೂವರೆಗಂತೆ.
ಆರೂವರೆ.
ಮೀಡಿಯಂ ಒಂದು ಸರ್, ಇವ್ರಿಗೆ ಹಾಕಿ ಸರ್, ಜಾಸ್ತಿ ವ್ಯಾಪಾರ ಹೇಳ್ತಾನೆ, ಗೊತ್ತಾಗ್ಬೇಕು ನಿಮ್ಗೆ ಮೀಡಿಯಾದಲ್ಲಿ.
ಒಳ್ಳೆ ಅಂತ.
ಒಳ್ಳೆ ಐಟ್ ಅವ. ಏನು ರೇಟ್ ಇವರು?
ನಲವತ್ತೈದು ಸಾವಿರ ಹೇಳ್ತೀನಿ ಸರ್ ಒಂದು.
ನಲ್ವತ್ತೈದು ಸಾವಿರ.
ಹಾಂ, ಕೊಡೋದು ನಲ್ವತ್ತು ಸಾವಿರ ಆದರೆ ಕೊಡ್ತೀನಿ.
ಬಿಡೋದು ನಲ್ವತ್ತಾರು, ನಲ್ವತ್ತೈದು ನಲ್ವತ್ತಾರು ಮಾಡ್ಬಿಟ್ಟಾ?
ನಲವತ್ತ ಆರಂಗೆ ಹೇಳೋದು ವ್ಯಾಪಾರ.
ಹಾಂ,
ಯಾರನ್ನ ಬಂದು ಕೇಳಿದ್ರೆ ನಲವತ್ತು ಸಾವಿರದಂಗೆ ಆದರೆ ಕೊಡ್ತೀನಿ ಅಂತ ಹೇಳ್ತಾರೆ.
ನಲ್ವತ್ತು ಸಾವಿರ ಹಂಗೆ.
ಹಾಂ.
ಏನು ರೇಟ್ ಯಜಮಾನ?
ಓ, ನಾವು ಹದಿಮೂರುವರೆ ಹಂಗೆ ಹೇಳ್ತಾ ಇದೀನಿ ಒಂದ್ ತಲೆ.
ಹದಿಮೂರುವರೆ. ಯಜಮಾನ್ರೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅವು ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದ. ಹೊತ್ಗಳು ಹೊತ್ಗಳು ಮೂವತ್ತೆಂಟು ಸಾವಿರ.
ಹಾಂ, ಎಷ್ಟವೆ?
ಎರಡು.
ಎರಡು ಎರಡು.
ಮತ್ತು ಮೂರು ಇಟ್ಕೊಂಡಿದ್ಯಾ?
ಇದು ಬೇರೆ, ಇದು ಹೆಣ್ಮೇಕೆ ಇದು.
ಇದು ಬೇರೆ.
ಹಾಂ, ಮೂವತ್ತೆಂಟು ಸಾವಿರ.
ಇವು ಇದು ಇದು ಹಾ, ಮೂವತ್ತೆಂಟು ಸಾವಿರ.
ಲಾಸ್ಟ್ ರೇಟ್ ಕೊಡೋದು ಮೂವತ್ತೈದು.
ಮೂವತ್ತೈದು ಸಾವಿರ ಸರ್.
ಎಷ್ಟು ಮಾಂಸ ಬೀಳುತ್ತೆ
ನಲ್ವತ್ತು ನಲ್ವತ್ತೈದು ಕೆ ಜಿ ಬೀಳ್ತದೆ ಸರ್.
ಒಂದರಲ್ಲೇ?
ಎರಡರಿಂದ.
ಎರಡರಿಂದ.
ನಿಮ್ಮವೇನಾ? ಏನು ರೇಟ್ ಅಂತೆ? ಏನು ರೇಟ್ ಯಜಮಾನ?
ಹದಿನಾರುವರೆ ಕೊಡುವಂತೆ, ಹದಿನಾರು ಕೊಡುವಂತೆ.
ಎಷ್ಟು ರೇಟ್ಗೆ ಆಯಿತು?
ಹದಿನಾರುವರೆ ಕೊಡೋಣ.
ಹದಿನಾರೂವರೆ.
ಐದು ರೂಪಾಯಿ ಕೆಳಗಡೆ ಕೊಡು, ಐದು ರೂಪಾಯಿ ಕೆಳಗಡೆ ಕೊಡು, ಅವೆಲ್ಲ ಕೇಳಲ್ಲ. ಏನ್ ಅಂಕಲ್
ಯಪ್ಪ, ಏನು ರೇಟ್ ಹೇಳ್ತಾ ಇದ್ದೀರಾ ಅಂದೆ?
ವಾತ ಇದು ಈಗ ತಗೊಂಡು
ತೊಗೊಂಡ್ರಾ? ಹಾಂ, ಏನು ರೇಟ್ ತೊಗೊಂಡ್ರಾ?
ಹದಿನಾಲ್ಕು ಹದಿನಾಲ್ಕು ಸಾವಿರಕ್ಕೆ ಇನ್ನೂರು ರೂಪಾಯಿ ಕಮ್ಮಿ.
ಹದಿಮೂರು ಎಂಟು.
ಹಾ, ಹದಿಮೂರು ಎಂಟುನೂರು.
ಒಂದೇನ ತೊಗೊಂಡಿದ್ದು?
ಹಾ, ಒಂದೇ.
ಏ ಸಾಕಕ್ಕ ಫಂಕ್ಷನ್ಗೆ?
ಇಲ್ಲ ಇಲ್ಲ, ಫಂಕ್ಷನ್ಗೆ.
ಯಾವೂರು?
ನಮ್ದು ದಾಸಪೇಟೆ.
ದಾಬಸ್ಪೇಟೆನಾ? ಯಜಮಾನ್ರ ತೊಗೊಂಡ್ರಾ ಯಾರದ?
ಯಜಮಾನ್ರ ಯಜಮಾನ್ ಇರ್ತವೆ ನೋಡಿ, ಯಜಮಾನ್ ಇರ್ತವೆ. ಒಳ್ಳೆ ಮನ್ಸ
ಅವರು ತೊಗೊಂಡ್ರ. ಹಾಂ,
ರೈತರು ಅವರೇ. ಬೆಳ್ ತೂಕ ನೋಡ್ಬೇಕು, ಕುಯ್ದಾದ್ಮೇಲೆ ಗೊತ್ತಾತೈತೆ.
ಎಷ್ಟು ತೂಕ ಬರುತ್ತೆ? ಹಾಂ, ಅಲ್ಲ ಅವ್ರಿಗೆ ಗೊತ್ತಿರುತ್ತೆ, ಈ ಸುಮ್ಮನೆ ಎತ್ತರ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹಾ, ಅವ್ರು ರೈತರು ಮೇಸರು ಗೊತ್ತು.
ಹಾಂ, ಎಲ್ಲಿ ನಿಮ್ಮೂರು?
ದಬ್ಳಾಪುರ.
ಬಳ್ಳಾಪುರನಾ? ನೀವೇ ಸಾಕಿರೋದು?
ಸಾಕಿರೋ ಮನೇಲಿ ಸಾಕಿರೋ.
ಹೆಂಗೆ ಸ್ವಾಮಿ ಕುರಿ?
ಎರಡು ನಾಟಿ ಟಗರು ಜೊತೆ ಮೂವತ್ತೆಂಟು ಹೇಳ್ತಾ ಇದೀವಿ.
ಟಗರು ನಾಟಿ ಎಷ್ಟು ಹೇಳ್ತಿದ್ಯಾ?
ಟಗರು ಎರಡು ಟಗರು ನಾಟಿ ಟಗರು ಮೂವತ್ತೆಂಟು ಹೇಳ್ತಾ ಇದೀವಿ ಜೊತೆ.
ಮೂವತ್ತೆಂಟು. ಬಿಡೋದು
ಏನೋ ಒಂದು ಮೂವತ್ತಾರು ಆದ್ರೆ ಬಿಟ್ಬಿಡ್ತೀವಿ.
ಮೂವತ್ತಾರದ್ರೆ ಬಿಡ್ತಾರಂತೆ.
ಶಿವ.
ಏನು ರೇಟು
ಅಣ್ಣ ಇಪ್ಪತ್ಮೂರು ಕೇಳೋಣ.
ಬಿಡೋದು? ಎಷ್ಟಕ್ಕೆ ವ್ಯಾಪಾರ ಮಾಡೋರೆ
ಅವ್ರೇನು ಕೇಳಿಲ್ಲ ಅಣ್ಣ.
ಕೇಳಿಲ್ವಾ?
ಯಾಕೆ ಇಲ್ಲಿ
ಹಾಂ, ಏ ಮರಿಗಳು ತಂದವ್ರೆ. ಏನು ರೇಟು ಮರಿ?
ಬರೀ ನಾಲ್ಕು ಸಾವಿರ ಐದು ಸಾವಿರ.
ಯಾವುದು ಯಾವ್ದು ನಾಲ್ಕು ಸಾವಿರ ಇವು?
ಏ ತಲೆ ಹಿಡ್ಕಾಗ ಹೋದ್ಬಿಟ್ಟು ಸುಮ್ಮನೆ ಬೆಳಿಗ್ಗೆ ಬೆಳಿಗ್ಗೆ ಬೇಜಾರ್ ಮಾಡಿ.
ಏನು ರೇಟಪ್ಪ?
ನಲ್ವತ್ತು ಸಾವಿರ ಮೂರು.
ನಲ್ವತ್ತು ಸಾವಿರ ಮೂರು.